Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂಪರ ಸಂಘಟನೆಗಳ ಸಹಯೋಗದಲ್ಲಿ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಮತ್ತು ಮಾಜಿ ಶಾಸಕ ರಾಜಣ್ಣ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ನಗರದ ಹನುಮಂತಪುರ ಗೇಟ್ ಬಳಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಿಂದ ಶ್ರೀರಾಮ ಶೋಭಾಯಾತ್ರೆ ಆರಂಭವಾಯಿತು. ವಿವಿಧ ಕಲಾ ತಂಡಗಳೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಶ್ರೀರಾಮನ ಶೋಭಾಯಾತ್ರೆ ಮೆರವಣಿಗೆ ಸಾಗಿತು. ಮೆರವಣಿಗೆಯಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿ ಮತ್ತು ಶ್ರೀರಾಮನ ಪ್ರತಿಮೆಗಳು ವಿಶೇಷವಾಗಿ ಗಮನ ಸೆಳೆದವು. ಬೃಹತ್ ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಿದ್ದು, ವಿವಿಧ ಪ್ರಕಾರಗಳ ಕಲೆ ಮತ್ತು ನೃತ್ಯದ ಮೂಲಕ ಮನರಂಜನೆ ನೀಡಿದವು. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎಂಬ ಘೋಷ ವಾಕ್ಯಗಳು ಮೊಳಗುತ್ತಾ ಹನುಮಂತಪುರ ಗೇಟ್ ಬಳಿಯಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೆ ಮೆರವಣಿಗೆ ಸಂಚರಿಸಿತು. ಶ್ರೀರಾಮ ಹಾಗೂ ವರಾಹಿ ಚಿತ್ರವುಳ್ಳ ಕೇಸರಿ ಧ್ವಜ ಹಿಡಿದು ಜೈ ಶ್ರೀರಾಮ್ ಘೋಷಣೆಯೊಂದಿಗೆ ಸಾವಿರಾರು ಹಿಂದೂಗಳು ಮೆರವಣಿಗೆಯಲ್ಲಿ ಭಾಗವಹಿಸಿ ಸಂಭ್ರಮಿಸಿದ್ದಾರೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಯಾತ್ರೆ ಸಾಗಿದ್ದು, ರಸ್ತೆಯ ಎರಡೂ ಬದಿಯಲ್ಲಿ ಜನರು ಸಾಲುಗಟ್ಟಿ ನಿಂತು ಮೆರವಣಿಗೆ ವೀಕ್ಷಣೆ ಮಾಡಿದ್ದಾರೆ. ಶೋಭಾಯಾತ್ರೆಯಲ್ಲಿ ಸಾವಿರಾರು ಹಿಂದೂಗಳು ಶ್ರೀರಾಮನ ಘೋಷಣೆಯೊಂದಿಗೆ ತುಂತುರು ಮಳೆಯಲ್ಲೂ ಡಿಜೆ ಸಂಗೀತಕ್ಕೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಆರಕ್ಷಕ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಅಧ್ಯಕ್ಷ, ಪದಾಧಿಕಾರಿಗಳು ಹಾಗೂ ಎಲ್ಲಾ ಹಿಂದೂಪರ ಸಂಘಟನೆಗಳು, ಹಿಂದೂ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಜಾತಿಗಳನ್ನ ಮನೆಯಲ್ಲಿ ಇಟ್ಟು ಸಂಕಷ್ಟದಲ್ಲಿ ಇರುವ ಹಿಂದೂಗಳ ರಕ್ಷಣೆಗೆ ನಿಂತಾಗ ಹಿಂದೂ ಧರ್ಮ ಬಲಿಷ್ಠವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಯುವ ಬ್ರಿಗೇಡ್ ಸಂಘಟನೆಯ ಮುಖ್ಯಸ್ಥರಾದಂತಹ ವಾಗ್ಮಿ ಸೂಲಿಬೇಲಿ ಚಕ್ರವರ್ತಿ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಪಟ್ಟಣದಲ್ಲಿ ಭಾನುವಾರ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತಿತರ ಹಿಂದೂ ಪರ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ಬೃಹತ್ ಶ್ರೀರಾಮೋತ್ಸವ ಹಾಗೂ ಶೋಭಾಯಾತ್ರೆಯ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ಜಗತ್ತಿನಲ್ಲಿ ಯಾವುದಾದರೂ ಸನಾತನ ಧರ್ಮ ಇದ್ದರೆ ಅದು ಕೇವಲ ಹಿಂದೂ ಧರ್ಮ ಮಾತ್ರ. ರಾಮನ ಬಗ್ಗೆ ಇರುವುದು ಕಥೆಯಲ್ಲ, ಅದೊಂದು ಭವ್ಯ ಇತಿಹಾಸ ಎಂದ ಅವರು, ಜಗತ್ತಿನಲ್ಲಿ ಹೆಚ್ಚು ಮಂದಿ ಮುಕ್ತಿಗಾಗಿ ಹಿಂದೂ ಧರ್ಮವನ್ನ ಅನುಸರಿಸುತ್ತಿದ್ದಾರೆ. ಸುಮಾರು 8000 ವರ್ಷಗಳ ಹಿಂದೆ ಇದ್ದ ರಾಮನ ಆದರ್ಶಗಳನ್ನ ಪ್ರತಿಯೊಬ್ಬರು ಪಾಲಿಸಬೇಕಾಗಿದೆ ಎಂದರು. ರಾಮನಿಗಿಂತ ಮೊದಲೇ ಹಿಂದೂ ಧರ್ಮ ಇತ್ತು ಎಂದ ಅವರು, ಹಿಂದೂ ಧರ್ಮ ಅತ್ಯಂತ ಪ್ರಾಚೀನ ಧರ್ಮ. ಈ ಧರ್ಮವನ್ನ ನಮ್ಮ ಕಾಲಘಟ್ಟಕ್ಕೆ ನಶಿಸಿ ಹೋಗದಂತೆ ಎಚ್ಚರ ವಹಿಸಿ ಮುಂದಿನ ಪೀಳಿಗೆಗೂ ಅದನ್ನ ಶ್ರೇಷ್ಠ ಧರ್ಮವಾಗಿ ಉಳಿಸಿ ಬೆಳೆಸುವ ಕಾರ್ಯವನ್ನ ನಾವು ಇಂದು ಮಾಡಬೇಕಾಗಿದೆ ಎಂದರು. ನಮ್ಮದು ಪುಣ್ಯವಂತ ಪೀಳಿಗೆ. 144 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳವನ್ನ ನಾವು ನೋಡಿದ್ದೇವೆ ಎಂದ ಅವರು, ಶ್ರೀರಾಮನ ಹೆಸರಲ್ಲಿ ಕೇವಲ ಬೀದಿಗಳಲ್ಲಿ ಪಾದಯಾತ್ರೆ ಮಾಡಿದರೆ ಸಾಲದು, ಅವರ ಆದರ್ಶ ಬದುಕು ನಮ್ಮ ಅಂತರಂಗದಲ್ಲಿಯೂ ಕೂಡ ಯಾತ್ರೆ ನಡೆಸಬೇಕಾಗಿದೆ ಎಂದರು. ಎಲ್ಲಾ ಜಾತಿಯ ನಾಯಕರು ಮೊದಲು ತಮ್ಮ ಜಾತಿ ಬಿಟ್ಟು ಬೇರೆ ಧರ್ಮಗಳಿಗೆ ಹೋಗಿರುವವರನ್ನ ವಾಪಸ್ಸು ಕರೆತರುವ ಕೆಲಸ ಮಾಡಬೇಕೆಂದ ಸೂಲಿಬೆಲೆ, ಈ ಹಿಂದೆ ಹಿಂದೂಗಳು ಅಂದರೆ ಅತ್ಯಂತ ನೀಚ ನಿಕೃಷ್ಟವಾಗಿ ನೋಡುತ್ತಿದ್ದ ದಿನಗಳು ಇದ್ದವು. ಆದರೆ ಆ ಪರಿಸ್ಥಿತಿ ಇಲ್ಲ. ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವದಲ್ಲಿ ಹಿಂದೂಗಳ ರಕ್ಷಣೆಗೆ ಕೆಲಸ ಮಾಡುತ್ತಿದೆ. ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಪಾಠ ಕಲಿಸಿದೆ. ಇಡೀ ಜಗತ್ತು ಭಾರತದ ಕಡೆ ತಿರುಗು ನೋಡಿದೆ. ಯುದ್ಧವನ್ನ ಗೆದ್ದ ಭಾರತದ ಪರಿಕರಗಳಿಗೆ ಜಾಗತಿಕ ಬೇಡಿಕೆ ಇದೆ ಎಂದರು.
ಜಗತ್ತಿನ ಏಕೈಕ ಧರ್ಮ ಅಂತ ಯಾವ್ದಾದ್ರು ಇದ್ರೆ ಅದು ನನ್ನ ಧರ್ಮ ಮಾತ್ರ. ನನ್ನ ಧರ್ಮ ಎಷ್ಟು ಶ್ರೇಷ್ಠ ಅಂತಂದ್ರೆ ಜಗತ್ತಿನ ಇವತ್ತಿನ ಎಲ್ಲ ಜನರೂ ಕೂಡ ತಮಗೆ ಮುಕ್ತಿ ಬೇಕು ಅಂತ ಭಾವಿಸಿದ್ರೆ ಬರಬೇಕಾಗಿರೋ ಭೂಮಿ ಭಾರತ, ಅನುಸರಿಸಬೇಕಾಗಿರೋದು ಹಿಂದೂ ಧರ್ಮ. ಇದು ನನ್ನ ಧರ್ಮ. ಇನ್ನೊಂದು ಮಾತು ಹೇಳೇನು, ರಾಮ ಹುಟ್ಟಿ ಎಷ್ಟು ವರ್ಷ ಆಯ್ತು ಅಂತ ಯಾರನ್ನಾದ್ರೂ ಕೇಳಿ. ರಾಮನನ್ನ ರಾಮಾಯಣವನ್ನ ಕಥೆ ಅಂತ ಕರೀತಾರೆ, ಆದ್ರೆ ಜಗತ್ತಿನ ಜನಕ್ಕೆ ಗೊತ್ತು ಇತಿಹಾಸ ಅಂತ. ರಾಮ ಹುಟ್ಟಿ ಎಷ್ಟು ವರ್ಷ ಆಯ್ತು ಗೊತ್ತಾ? ಕೃಷ್ಣ ಹುಟ್ಟಿದೆ ಕನಿಷ್ಠ ಪಕ್ಷ 5,500 ವರ್ಷ ಆಯ್ತು. ಕಲಿಯುಗ ಶುರುವಾಗಿ 5,250 ವರ್ಷ ಆಯ್ತು. ಅದರ ಮೇಲೆ ಈ ರಾಮ ಹುಟ್ಟಿ ಕನಿಷ್ಠ ಪಕ್ಷ 8,000 ವರ್ಷ ಆಗಿದೆ. 8,000 ವರ್ಷಗಳ ಹಿಂದೆ ಇದ್ದ ರಾಮ, ರಾಮನಿಗಿಂತ ಮುಂಚೆ ಹಿಂದೂ ಧರ್ಮ ಇತ್ತು. ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಜಗತ್ತಿನ ಅತ್ಯಂತ ಪ್ರಾಚೀನ ಧರ್ಮ, ಆದರೆ ಇಂದಿನವರೆಗೂ ಬದುಕಿರುವಂತ ಅತ್ಯಂತ ಪ್ರಾಚೀನ ಧರ್ಮದ ಅನುಯಾಯಿ ನಾನು. ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಇದೆ. ಯಾಕೆ ಹೆಮ್ಮೆ ಪಡಬಾರ್ದು ನಾನು? ಆದ್ರೆ ಅದರ ಜೊತೆಗೊಂದು ಎಚ್ಚರಿಕೆ ಇದೆ, ನನ್ನ ಕಾಲಕ್ಕೆ ಈ ಧರ್ಮವನ್ನ ನಶಿಸಿ ಹೋಗ್ಲಿಕ್ಕೆ ನಾನು ಬಿಡಲ್ಲ. ನನ್ನ ಮುಂದಿನ ಪೀಳಿಗೆಗೆ ಒಂದು ಶ್ರೇಷ್ಠ ಧರ್ಮವನ್ನ ನಾನು ಕೊಟ್ಟು ಹೋಗ್ತೀನಿ ಅಂತ ಆ ಭಾವನೆಯನ್ನ ಉಳಿಸ್ಕೊಂಡಿದ್ದೀನಿ ನಾನು. ಈ ಕಾರಣಕ್ಕೆ ಈ ಓಡಾಟ, ಈ ಕಾರಣಕ್ಕೆ ನಿಮ್ಮೆಲ್ಲರ ಜೊತೆ ಮಾತುಕತೆ, ಈ ಚಿಂತನೆ ನನಗೆ ಮಾತ್ರ ಅಲ್ಲ, ನಿಮಗೂ ಬರಬೇಕು. ನಾನು ಆರಂಭದಲ್ಲೇ ಹೇಳಿದಂತೆ ಪುಣ್ಯವಂತ ಪೀಳಿಗೆ ನಮ್ದು. ಎಂಥ ಪುಣ್ಯವಂತ ಪೀಳಿಗೆ ಅಂತಂದ್ರೆ 144 ವರ್ಷಗಳ ನಂತರ ಬರುವಂತ ಮಹಾಕುಂಭ ನೋಡುವ ಭಾಗ್ಯ ಸಿಕ್ಕಿರೋದು ನಮಗೆ ಮಾತ್ರ. ರಾಮ ಆರಿಸ್ಕೊಂಡಿದ್ದಾನೆ ನಮ್ಮನ್ನ, ನೀವುಗಳೇ ಸರಿ ಈ ಕೆಲಸಕ್ಕೆ ಅಂತ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಹೇಳಿದ್ರೆ ಮಿತ್ರರೇ, ಭಾರತದ ದೆಸೆ ಹೇಗ್ ಬದಲಾಗಿದೆ ಅಂತಂದ್ರೆ ಭೂಮಿಯೊಳಗೆ ಮುಚ್ಚಿಟ್ಟಿರುವಂತ ಮೂರ್ತಿಗಳು ಕಾಣಿಸ್ಕೊಳ್ಳಕ್ ಶುರುವಾಗಿವೆ. ನದಿಯೊಳಗೆ ಅವತ್ತು ಆಕ್ರಮಣದ ಕಾಲಕ್ಕೆ ಬಿಟ್ಟುಬಿಟ್ಟಿರುವಂತ ಮೂರ್ತಿಗಳು ಈಗ ಹೊರಗೆ ಬಂದು ಕಾಣಿಸ್ಕೊಳ್ಳಿಕ್ ಶುರುವಾಗಿವೆ. ದೇವರಿಗೂ ಅನ್ಸಿದೆ, ಇವತ್ತಿನ ಜನ ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಕಾಪಾಡ್ತಾರೆ ಅನ್ನೋ ವಿಶ್ವಾಸ ದೇವರಿಗೂ ಬಂದು ಭೂಮಿಯ ಅಡಿಯಿಂದ ದೇವರು ಎದ್ದು ಬಂದು ತೋರಿಸ್ಕೊಳ್ತಿದ್ದಾರೆ ಅಂದ್ರೆ ಎಂಥ ಪುಣ್ಯವಂತ ಕಾಲಘಟ್ಟ ಇರಬೇಕು. ಈ ಕಾಲಘಟ್ಟದಲ್ಲಿ ಬದುಕಿರುವಂತ ನಾವು ಒಂದು ನಿಶ್ಚಯ ತೆಗೆದುಕೊಳ್ಬೇಕೇನು ಅಂದ್ರೆ, ರಾಮನ ಹೆಸರಲ್ಲಿ ಏನ್ ಇವತ್ತು ಪಾದಯಾತ್ರೆ ನಡೆಸಿದ್ದೀವೋ ಇದು ಬರೀ ಬೀದಿಗಳಲ್ಲಿ ನಡಿಲಿಕ್ಕಲ್ಲ, ಅಂತರಂಗದಲ್ಲಿ ಹೆಜ್ಜೆ ಹಾಕ್ಲಿಕ್ಕೆ ಪ್ರತಿಯೊಬ್ಬ ಹಿಂದುವನ್ನು ಕೈ ಹಿಡಿದು ಕರ್ಕೊಂಡು ಬರ್ತೀವಿ. ಯಾರ್ಯಾರು ಈ ಧರ್ಮವನ್ನ ಬಿಟ್ಟು ಹೋಗಿದ್ದಾನೋ ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಬರ್ತೀವಿ. ಇಲ್ಲಿರುವಂತ ಎಲ್ಲ ಜಾತಿಯ ಪ್ರಮುಖರಿಗೂ ನಾನು ಅತ್ಯಂತ ಪ್ರೀತಿಯಿಂದ ಕೇಳ್ಕೊಳ್ತೀನಿ, ನಿಮ್ ನಿಮ್ ಜಾತಿಯ ಮುಖಂಡರ ಬಳಿ ಹೋಗಿ, ಆ ಜಾತಿಯ ಮುಖಂಡರ ಬಳಿ ಪ್ರೀತಿಯಿಂದ ಕೇಳ್ಕೊಳ್ಳಿ. ಯಾರ್ಯಾರು ನಮ್ಮ ಜಾತಿಯನ್ನು ಬಿಟ್ಟು ಕಳೆದ 100 ವರ್ಷಗಳಲ್ಲಿ ಕನ್ವರ್ಟ್ ಆಗಿದ್ದಾರೋ ಅವರನ್ನು ಒಲಿಸಿ ನಮ್ಮ ಜಾತಿಗೆ ವಾಪಸ್ ಕರ್ಕೊಂಡು ಬರ್ತೀವಿ ಅಂತ ಸಂಕಲ್ಪ ಮಾಡಿ. ಯಾವ್ಯಾವ ಜಾತಿಯ ಸಾಧುಗಳಿರ್ತಾರೋ, ಸಮಾಜದ ಪ್ರಮುಖರಿರ್ತಾರೋ ಅವರುಗಳು ಓಪನ್ ಆದ ಕರೆ ಕೊಡ್ಲಿಕ್ಕೆ ಶುರು ಮಾಡಿ, ಬನ್ನಿ ವಾಪಸ್, ನಾವು ನಿಮ್ಮನ್ನು ಸೇರಿಸ್ಕೊಳ್ತೀವಿ, ನಾವೆಲ್ಲರೂ ಜೊತೆಯಲ್ಲಿ ಹೋಗೋಣ, ಈ ರಾಷ್ಟ್ರವನ್ನ ಬಲವಾಗಿ ಕಟ್ಟೋಣ ಅಂತ ಹೇಳಿದ್ರೆ ನೆನ್ಪಿಟ್ಕೊಳ್ಳಿ, ಇನ್ನು ಮುಂದೆ ಕಾರ್ಯಕ್ರಮಗಳಲ್ಲಿ ಕಣ್ಣೀರ್ ಹಾಕಬೇಕಾಗಿಲ್ಲ. ಕಣ್ಣೀರ್ ಹಾಕಬೇಕ ಯಾರು ಅಂತಂದ್ರೆ.
ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಮಾಜಿ ಶಾಸಕನಾಗಿ ಜನನಾಯಕನಾಗಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿರುವ ವಿಚಾರದಲ್ಲಿ ನಾನು ದಲಿತರಿಗೆ ಬೆಂಬಲ ನೀಡಿದ್ದೇನೆ. ಇದನ್ನ ಅಡ್ಡವಾಗಿ ಇಟ್ಟುಕೊಂಡು ಸುಳ್ಳು ಸುಳ್ಳು ಆರೋಪಗಳನ್ನ ನನ್ನ ಮೇಲೆ ಮಾಡುವುದು ಸರಿಯಲ್ಲ ಎಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಿಶೋರ ಭವನದಲ್ಲಿ ನಡೆದ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನಗಳ ವಿತರಣೆ ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಂಬೇಡ್ಕರ್ ಪ್ರತಿಮೆ ಸ್ಥಳಾಂತರ ವಿಷಯದಲ್ಲಿ ಮಾಜಿ ಶಾಸಕರು ದಲಿತರಿಗೆ ದುಡ್ಡು ಕೊಟ್ಟು Chintamani ಬಂದ್ ಮಾಡಿಸಿ ದಲಿತ ಪರ ಸಂಘಟನೆಗಳ ಹಿಂದೆ ಇದ್ದಾರೆ ಎಂಬ ಆರೋಪವನ್ನ ಮಾಡಿದರು. ಈ ಆರೋಪಕ್ಕೆ ಸ್ಪಷ್ಟನೆ ನೀಡಿರುವ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಭಾನುವಾರ ತಾಲೂಕಿನಲ್ಲಿ ಜೆಕೆ ಹಿಲ್ ವೇವ್ ರೆಸಾರ್ಟ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ನಾನು ತಾಲೂಕಿನಲ್ಲಿ 10 ವರ್ಷಗಳ ಕಾಲ ಶಾಸಕನಾಗಿ ಕಾರ್ಯನಿರ್ವಹಿಸಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡುವುದರ ಜೊತೆಗೆ ದಲಿತರ ಬಹುದಿನಗಳ ಕನಸಾಗಿದ್ದ ಅಂಬೇಡ್ಕರ್ ಭವನವನ್ನ ಕಟ್ಟಿಸಿ ಭವನದ ಮುಂಭಾಗದಲ್ಲಿ 11 ಅಡಿ ಉದ್ದದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಡಲು ತೀರ್ಮಾನಿಸಿ ಆಂಧ್ರ ತೆನಾಲಿಗೆ ತೆರಳಿ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿಗೆ 5 ಲಕ್ಷ ಹಣವನ್ನ ಅಡ್ವಾನ್ಸ್ ಆಗಿ ನೀಡಿ ಬಂದಿದ್ದೇನೆ. ಆದರೆ ಚುನಾವಣೆಯಲ್ಲಿ ಸೋತಿದ್ದರಿಂದ ಆ ಕೆಲಸವನ್ನ ಮಾಡಲಿಕ್ಕೆ ಆಗಲಿಲ್ಲ. ಕ್ಷೇತ್ರದ ಮಾಜಿ ಶಾಸಕನಾಗಿದ್ದೇನೆ. ಜನರ ಸಮಸ್ಯೆಗಳಿಗೆ ನೀವು ಸ್ಪಂದಿಸದಿದ್ದರೂ ನನ್ನ ತನಕ ಬರುವ ಸಮಸ್ಯೆಗಳಿಗೆ ಸ್ಪಂದಿಸುವುದು ನನ್ನ ಕರ್ತವ್ಯ. ಅಂಬೇಡ್ಕರ್ ಪುತ್ಥಳಿ ತೆರವಿನ ವಿಚಾರದಲ್ಲಿ ದಲಿತರಿಗೆ ಸಹಕಾರ ಕೊಟ್ಟಿದ್ದು ನಿಜ. ಆದರೆ ದುಡ್ಡು ಕೊಟ್ಟು ಪ್ರತಿಭಟನೆ ಮಾಡಿಸುವಷ್ಟು ಕೀಳು ಮಟ್ಟದ ರಾಜಕಾರಣ ನಾನು ಮಾಡಲ್ಲ ಎಂದು ಗರಂ ಆಗಿದ್ದಾರೆ.
ಜನ ಅಷ್ಟು ಫಾಸ್ಟ್ ಆಗಿದ್ದಾರೆ, ಕ್ಷಣ ಕ್ಷಣಕ್ಕೂ ಮಾಹಿತಿಗಳು ಜನರಿಗೆ ಗೊತ್ತಾಗ್ತಾ ಇರ್ತದೆ. ನಿಮ್ಮಂತ ಕಲ್ಮಶ ರಾಜಕಾರಣ ನಾನು ಮಾಡಲ್ಲ. ನಾನೇನಾದ್ರೂ ಇದ್ರೆ ನೇರವಾಗಿ ರಾಜಕಾರಣ ಮಾಡ್ತೀನಿ. ನಿಮ್ಮ ಕಲ್ಮಶ ರಾಜಕಾರಣ ಎಷ್ಟು ಒಂದಲ್ಲ 100 ಹೇಳ್ತೀನಿ ನಾನು, ಏನೇನು ಮಾಡ್ತೀರಾ ಅಂತ. ಇನ್ನು ಮುಂದಾದರೂ ದಯಮಾಡಿ ನೀವು ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ರಾಜಕಾರಣ ಮಾಡಿ. ನೀವು ಸೂಪರ್ ಮಿನಿಸ್ಟರ್ ಕೈಗೆ ಕೊಡೋದು, ನೀವು ಅಧಿಕಾರಿಗಳ ಕೈಗೆ ಕೊಟ್ಟು ಆಟ ಆಡಿ, ನೀವು ಅಧಿಕಾರಿಗಳು ಕೂಡ ಅಷ್ಟೇ, ಸರ್ ನಾವಿದ್ದೀವಿ, ನಾವು ಏನು ಬೇಕಾದ್ರೂ ಮಾಡ್ತೀವಿ, ಸಾಧ್ಯ ಇಲ್ಲ, ಅವೆಲ್ಲ ಆಗೋದಿಲ್ಲ, ಅವೆಲ್ಲ ನಡೆಯೋದಿಲ್ಲ. ನೆಟ್ಟಿಗೆ ನೇರವಾಗಿ ರಾಜಕಾರಣ ಮಾಡಿದ್ರೇನೆ ಇರೋಕ್ಕಾಗೋದಿಲ್ಲ. ನೀವು ಈ ರೀತಿ ಕಲ್ಮಶ ರಾಜಕಾರಣ ಮಾಡಿದ್ರೆ ಉಳಿಯೋದೇ ಇಲ್ಲ. ಕಲ್ಮಶ ರಾಜಕಾರಣದಲ್ಲಿ ಪಾರದರ್ಶಕವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು, ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ನೀವು ಅದು ಮಾಡ್ತಾ ಇಲ್ಲ. ನೀವು ಸಚಿವರಿಗೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ಪಾಪ ಸೂಪರ್ ಮಿನಿಸ್ಟರ್ ಒಬ್ರು, ಇನ್ನು ಕೆಲವು ಅಧಿಕಾರಿಗಳಿಗೆ ಅವ್ರ ಕೈ ಕೊಟ್ಟಿದ್ದೀರ, ಅವ್ರು ರಾಜಕಾರಣ ಮಾಡ್ತಾ ಇದ್ದಾರೆ. ಆ ರಾಜಕಾರಣದಿಂದ ಇವತ್ತು ನಿಮ್ಗೆ ಇಷ್ಟೆಲ್ಲ ಬೈಗಳು ಇನ್ನೊಂದು ಮತ್ತೊಂದು ಆಗ್ತಾ ಇರೋದು. ನೆಟ್ಟಿಗೆ ನೀವು ರಾಜಕಾರಣ ಮಾಡಿ. ಈ ರೀತಿ ನಿಮಗೆ ಪ್ರತಿಭಟನೆ ನಿಮ್ಗೆ ಸಂಬಂಧ ಇಲ್ಲದೆ ಇರತಕ್ಕಂಥದ್ದು ಓಕೆ, ಇದು ಸೆನ್ಸಿಟಿವ್ ಮ್ಯಾಟರ್ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ನೀವು ಅವ್ರನ್ನ ಕೂರಿಸ್ಕೊಂಡು, ನಾನು ಮೊದಲಿಂದನೂ ಹೇಳಿದ್ದೀನಿ, ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಮಂತ್ರಿಗಳು ಮನ್ಸು ಮಾಡಿದ್ರೆ 5 ನಿಮಿಷ ಕೆಲಸ ನೀವು ಮಾಡಿ. ಯಾಕಂದ್ರೆ ನೀವು ಅಲ್ಲಿ ಆಗಲ್ಲ, ನಮ್ಗೆ ಗೊತ್ತಿದೆ ಸಮಸ್ಯೆ ಏನು ಅಂತ. ಅಲ್ಲಿ ನೀವು ಯಾಕೆ ಮಾಡ್ತಾ ಇಲ್ಲ ಆ ಜಾಗದಲ್ಲಿ? ಇವಾಗ ನೀವೇ ಹೇಳಿದಿರ, ನಿಮ್ಮ ಸಹೋದರರು ಎಲ್ಲೋ ಒಂದ್ ಕಡೆ 3 ಜನ ನಿಲ್ಲಿಸ್ಬಿಟ್ಟು, ಇದು BO office, ಇದು ಮಿಡ್ಲ್ ಸ್ಕೂಲು, ఇది మేము వేసుకోండి, మధ్యంలో ఉండేది మేము వేసుకోండి, మేము 30 ఏళ్ళకి మేము తింటా ఉండేది. ಅಂದರೆ ನೀವು ನಿಮ್ಮ ಉದ್ದೇಶ ಏನು, ಇನ್ನೂ 2 ಮುಂದಿನ ರಾಜಕಾರಣಕ್ಕಾಗಿ ಪಾಪ ಅವ್ರಿಗೆ ಸಲೀಸಾಗಬೇಕು ಅಂತ ಹೇಳಿ ಬಿಟ್ಟಿದ್ದೀರ. ಅವ್ರು ಬಂದಿದ ತಕ್ಷಣ ಏನೋ ಒಂದು ಬೇಕಲ್ಲ, ಮುಂದಿನ ಇನ್ನೊಂದು 15-20 ವರ್ಷ ರಾಜಕಾರಣ ಯಾರು ಮಾಡ್ತಾರೆ, ಯಾರು ಬರ್ತಾರೆ, ಅವ್ರಿಗೆ ಬೇಕಲ್ಲ. ಬಂದಿದ ತಕ್ಷಣ ರಿಸರ್ವ್ BEO office ಇರಲ್ಲ, ಆಮೇಲೆ ಈ ಮಿಡ್ಲ್ ಸ್ಕೂಲು ಇರಲ್ಲ, ಅದಕ್ಕೆ ರಿಸರ್ವ್ ಆಗಿ ಇವಾಗಲೇ ಅದಕ್ಕೆಲ್ಲ ಪ್ಲಾನ್ ಮಾಡ್ತಾ ಇದ್ದೀರ ನೀವು. ನಿಮ್ಮ ಸಹೋದರನ ಹೇಳಿದ್ದಾರೆ 30 ఏళ్ళు మేము వేసుకోవడము మాకు కావాలా ఇదే, మీరు చెప్పాలా ఇట్లా అడిగితే జనాలకి? ನೀವು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಏನ್ ನಡೀತಾ ಇದೆ ಅಂತ. ಅದ್ರ ಜೊತೆಗೆ ಅಧಿಕಾರಿಗಳ ಕೈಗೆ ನೀವು ರಾಜಕಾರಣ ಕೊಟ್ಟರೆ ಮಾಡೋಕ್ಕಾಗುತ್ತಾ? ಇವೇ ಬರೋದು. ನಾವು ಯಾರು ವಿನೋದ್ ಕಾಲೋನಿಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳನ್ನ ಬಂದಕ್ಕೆ ಬನ್ನಿ ಅಂತ ಯಾರು ಕರೆದಿಲ್ಲ, ಸಂಘಟನೆಯವರು ಕರೆದಿಲ್ಲ, ನಾವು ಕರೆದಿಲ್ಲ. ಹಠಾತ್ ಆಗಿ ಯಾರು ಊಹೆ ಮಾಡಿರಲಿಲ್ಲ. ಅಲ್ಲಿರ್ತಕ್ಕಂಥ ಕಾಲೋನಿಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ನೀವು ಬಂಧಿಸಿದಾಗ ಬಂದರು. ಯಾರ ತಂದೆ ತಾಯಿಂದ್ರು ಸುಮ್ಮನೆ ಇರ್ತಾರೆ? ನೀವು ಯಾವತ್ತು ಅವ್ರನ್ನ ಬಂಧಿಸಿದ್ರೆ ಬಂದರು. ತಪೇಶ್ವರ ಕಾಲೋನಿಯಲ್ಲಿ ಅವ್ರು ಯಾಕೆ ಬಂದ್ರು ಆಚೆ? ಯಾರು ಯಾವ ಸಂಘಟನೆಯವರು ಹೇಳಿಲ್ಲ ನೀವು ಬಂದಕ್ಕೆ ಬನ್ನಿ ಅಂತ.
ಇದನ್ನ ಅರ್ಥ ಮಾಡ್ಕೊಳ್ಳಿ ಸಚಿವರು, ಅರ್ಥ ಮಾಡಿಕೊಂಡು ಮಾತಾಡಿ. ಏನೋ ಇವರೊಬ್ಬರೇ ಅಭಿವೃದ್ಧಿ ಮಾಡಿ ಬಿಡಿ, ನಾವು ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ, ಮಾಜಿ ನಗರಸಭಾ ಸದಸ್ಯರಾದ ಎನ್ ವೆಂಕಟೇಶ್, ಪ್ರಕಾಶ್, ಕಲ್ಲಹಳ್ಳಿ ಅನಿಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Bagepalli ಪಟ್ಟಣದ ಹೊರವಲಯದ ಟಿಬಿ ಕ್ರಾಸ್ನಲ್ಲಿ ಇರುವ ಪ್ರವಾಸಿ ಮಂದಿರದ ಬಳಿ ಭಾನುವಾರ ಬೆಳಿಗ್ಗೆ ಬೃಹತ್ ಸಿಮೆಂಟ್ ಮೂಟೆಗಳನ್ನು ತುಂಬಿಕೊಂಡು ಬಂದಿದ್ದ ಲಾರಿಯೊಂದು ಡಿವೈಡರ್ ಮೇಲೆ ನುಗ್ಗಿ ಅಡ್ಡಲಾಗಿ ಬಿದ್ದಿರುವಂತಹ ಘಟನೆ ನಡೆದಿದೆ. ಪಟ್ಟಣದ ಕಡೆಯಿಂದ ರಾಷ್ಟ್ರೀಯ ಹೆದ್ದಾರಿ 44ರ ಕಡೆ ಸಾಗುವ ವೇಳೆ ವೇಗವಾಗಿ ಬಂದ ಲಾರಿಯು ಡಿವೈಡರ್ ಮೇಲೆ ಹತ್ತಿದೆ. ಇದರಿಂದಾಗಿ ನಿಯಂತ್ರಣಕ್ಕೆ ಬಾರದೆ ಪಲ್ಟಿ ಹೊಡೆದಿದ್ದು ಸಿಮೆಂಟ್ ಮೂಟೆಗಳೆಲ್ಲವೂ ಚೆಲ್ಲಾಪಿಲ್ಲಿಯಾಗಿ ರಸ್ತೆಯಲ್ಲಿ ಹರಡಿದೆ. ಇದರಿಂದಾಗಿ ಕೆಲ ಕಾಲ ವಾಹನ ಸಂಚಾರ ಅಸ್ತವ್ಯಸ್ತವಾಗಿ ಟ್ರಾಫಿಕ್ ಜಾಮ್ ಏರ್ಪಟ್ಟಿತ್ತು. ಈ ಘಟನೆಯಲ್ಲಿ ಅದೃಷ್ಟವಶಾತ್ ಚಾಲಕನು ಪ್ರಾಣಾಪಾಯದಿಂದ ಪಾರಾಗಿದ್ದು ಯಾವುದೇ ಅನಾಹುತ ಸಂಭವಿಸಿಲ್ಲ. ವಾಹನದ ಮುಂಭಾಗ ಆಕ್ಸೆಲ್ ಕಟ್ಟಾಗಿ ಪಲ್ಟಿ ಹೊಡೆದಿದೆ ಎಂದು ಪ್ರತ್ಯಕ್ಷದರ್ಶಿಗಳು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಹೆದ್ದಾರಿ ಗಸ್ತು ಪಡೆಯುವ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ರು. ನಂತರ ಪರಿಶೀಲನೆ ನಡೆಸಿದ್ದು Bagepalli ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.